R S G
R S G.
R S G E responsible State Government Visually Impaired Employees. The Information Hub. We are delighted to present you a new tutorial on N P S mobile app and web interface.
ಸ್ನೇಹಿತರೆ, ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ.
ಈ ಟ್ಯುಟೋರಿಯಲ್ ಅನ್ನು ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದಾರೆ ಶಿವಕುಮಾರ್ ಆರ್ಸಿ. ಸಂಕಲನ ಮತ್ತು ತಾಂತ್ರಿಕ ನೆರವು
ಸುಭಾಷಿಗೌಡ ಎಂ ಪಾಟೀಲ್, ಶಿಕ್ಷಕರು, ರಬಕವಿ ಬನಹಟ್ಟಿ.
ಸಹಕಾರ ಆರ್ ಎಸ್ ಜಿಇ ನಿರ್ವಾಹಕ ತಂಡ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಆರ್ ಎಸ್ ಜಿ ಇ ಪ್ರಸ್ತುತಪಡಿಸ್ತಿರ್ತಕ್ಕಂತಹ N P S mobile app ಮತ್ತು web interface ಕುರಿತಾದ ಸರಣಿ ಟ್ಯುಟೋರಿಯಲ್ಗಳ ನಾಲ್ಕನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಾವೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ಹಿಂದೆ ಮಾಡಿರ್ತಕ್ಕಂತಹ ಮೂರು N P S app ಟ್ಯುಟೋರಿಯಲ್ಗಳನ್ನ ಕೇಳಿ ನಂತರ ಈ ಒಂದು ಟ್ಯುಟೋರಿಯಲನ್ನು ನೀವು ಕೇಳಿದ್ರೆ ನಿಮಗೆ ಇದು ಕ್ಲೀನಾಗಿ ಸ್ಪಷ್ಟವಾಗಿ ಮನದಟ್ಟಾಗುತ್ತೆ. ಸೊ ಹಾಗಾಗಿ ಈ ಒಂದು ಟ್ಯುಟೋರಿಯಲ್ನ ಕೇಳೋದಕ್ಕಿಂತ ಮುಂಚೆ ಹಿಂದಿನ ಮೂರು ಟ್ಯುಟೋರಿಯಲ್ಗಳನ್ನ ಕೇಳಿ ಅಂತ ಕೇಳ್ಕೊಳ್ತಾ ನಾವು ಈಗ ಈ ಒಂದು ಟ್ಯುಟೋರಿಯಲನ್ನು ಪ್ರಾರಂಭಿಸೋಣ. ಸೊ ನಾನು ಈ ಒಂದು ಟ್ಯುಟೋರಿಯಲ್ನಲ್ಲಿ ಏನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, N P S mobile ಆ್ಯಪ್ನಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಮತ್ತು ಯಾವ ಯಾವ ಒಂದು ಫಂಡ್ ಮ್ಯಾನೇಜರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಇನ್ವೆಸ್ಟ್ ಮಾಡಿದ್ದಾರೆ ಮತ್ತು ಯಾವ್ಯಾವ ಫಂಡಲ್ಲಿ ಎಷ್ಟು ಅಮೌಂಟ್ ಇದೆ, ಹಾಗೆಯೇ ನಮ್ಮ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಅದು ಎಷ್ಟು ಗ್ರೋತ್ ಆಗಿದೆ, ಎಷ್ಟು ಗ್ರೋತ್ ರೇಟ್ ಎಷ್ಟಿದೆ, ಜೊತೆಗೆ ನಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು, ನಮ್ಮ ಮೀನ್ಸ್ ಗೌರ್ಮೆಂಟ್ ಹಾಗೂ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಎರಡು ಸೇರಿ ಒಟ್ಟು ಎಷ್ಟು ಇನ್ವೆಸ್ಟ್ಮೆಂಟು, ಅದಕ್ಕೆ ಬಂದಿರತಕ್ಕಂಥ ಲಾಭಾಂಶ ಎಷ್ಟು, ಇವೆಲ್ಲವನ್ನು ನಾವು ತಿಳ್ಕೊಳ್ಳೋಣ ಈ ಒಂದು ಟ್ಯುಟೋರಿಯಲ್ನಲ್ಲಿ. ಈಗ ಮೊದಲಿಗೆ ನಾನು N P S ಆ್ಯಪ್ನ ಓಪನ್ ಮಾಡ್ತಾ ಇದ್ದೀನಿ.
N P S by Brian Egoff.
So ಈಗ N P S app ಸಿಕ್ಕಿದೆ, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಇದ್ದೀನಿ.
N P S by Brian Egoff. Please authenticate the login. Authentication required.
So ಈಗ ನಾನು ಆಲ್ರೆಡಿ ಬಯೋಮೆಟ್ರಿಕ್ ಸೆಟ್ ಮಾಡಿರೋದ್ರಿಂದ ಆ, ನಾನು ಬಯೋಮೆಟ್ರಿಕ್ ಕೊಟ್ಟಿದ್ದನ್ನ ಅನ್ಲಾಕ್ ಮಾಡ್ತಾ ಇದ್ದೀನಿ.
Cover the entire fingerprint sensor. N P S by Brian Egoff. P R A N one one zero nine seven.
So ಈಗ ಅನ್ಲಾಕ್ ಆದ ತಕ್ಷಣ ಈ ಥರ ಪ್ರಾನ್ ನಂಬರ್ನ ಹೇಳುತ್ತೆ ಅದು. ಸೊ ಈಗ ಆಲ್ರೆಡಿ ಹಿಂದಿನ ಟ್ಯುಟೋರಿಯಲ್ಗಳಲ್ಲಿ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳೋದು ಹೇಗೆ, ಲಾಗಿನ್ ಮಾಡೋದು ಹೇಗೆ, ಮತ್ತು ಪಾಸ್ವರ್ಡ್ನ ಚೇಂಜ್ ಮಾಡೋದು ಹೇಗೆ, ಬಯೋಮೆಟ್ರಿಕ್ನ ಯಾವ ಥರ ಸೆಟ್ ಮಾಡ್ಕೊಳ್ಳೋದು ಅಂತ ತಿಳಿಸಿದ್ದೀನಿ. ಸೊ ಹಾಗಾಗಿ ಈಗ ನಾನು ನೇರವಾಗಿ ಈಗ ಸ್ವೈಪ್ ಮಾಡ್ತಾ ಇದ್ದೀನಿ ಲೆಫ್ಟಿಂದ ರೈಟ್ಗೆ.
Shivakumar R C. P R A N one one nine zero.
ನೋಡಿ, ಹೆಸರು ಹೇಳುತ್ತೆ ಮತ್ತು ಪ್ರಾನ್ ನಂಬರ್ ಹೇಳುತ್ತೆ. ಮತ್ತೆ ಸ್ವೈಪ್ ಮಾಡಿ.
Unlabeled button.
ಅನ್ಲೇಬಲ್ ಬಟನ್ ಅನ್ನುತ್ತೆ.
Total
ನೋಡಿ ಇಲ್ಲಿ ಟೋಟಲ್
fourteen nine hundred eighty-four.
ನೋಡಿ ಟೋಟಲ್ ಹದಿನಾಲ್ಕು ಸಾವಿರ ಚಿಲ್ಲರೆ ಅಮೌಂಟ್ ಇದೆ, ಈ ಥರ ಹೇಳುತ್ತೆ. ನೆಕ್ಸ್ಟ್ ಮತ್ತೆ ಸ್ವೈಪ್ ಮಾಡಿ.
T I retirement account. fourteen two thousand point eight four. Amount in transit.
ನೋಡಿ
zero point zero zero.
T R I ಅಂದರೆ ಟಿ ಆರ್ ಒನ್ ಅಂದರೆ ನಾವು ಯಾವ ಎಂಪ್ಲಾಯೀಸ್ ಹೊಂದಿದ್ದೀವಲ್ಲ ಅದು, ಟಿಯರ್ ಟು ಅಂದರೆ ಪಬ್ಲಿಕ್ ಹೊಂದಿರತಕ್ಕಂಥದ್ದು. ನೆಕ್ಸ್ಟು ಸ್ವೈಪ್ ಮಾಡ್ತಾ ಇದ್ದೀನಿ.
Tier two investment account. Resume contribution.
Tier to ಅಂತ ಬರ್ತಾ ಇದೆ. ಇದನ್ನ ಏನು ತಲೆ ಕೆಡಿಸ್ಕೋಬೇಡಿ, ನಾನು ಟಿಯರ್ ಟು ಓಪನ್ ಮಾಡಿರೋದ್ರಿಂದ ತೋರಿಸ್ತಾ ಇದೆ. Next
Invest to your N P S account.
invest to your N P S account ಅಂತ ಬರುತ್ತೆ. ಸೊ ಇದನ್ನ ನೆಕ್ಸ್ಟ್ ಟ್ಯೂಟೋರಿಯಲ್ನಲ್ಲಿ ತೋರಿಸ್ತೀನಿ.
What would you like to do?
ನೋಡಿ, what would you like to do ಅಂತ ಕೇಳುತ್ತೆ. ಸೊ ಈಗ ನಾವು ರೈಟಿಗೆ ಸ್ವೈಪ್ ಮಾಡಿದ್ರೆ View investment ಅಂತ ಬರುತ್ತೆ.
View investments.
ಸೊ ಇದ್ರ ಮೇಲೆ ನಾನು ಡಬಲ್ ಟ್ಯಾಪ್ ಮಾಡ್ತಾ ಇದ್ದೀನಿ. ಸೊ ಈಗ ನಾನು ವ್ಯೂ ಇನ್ವೆಸ್ಟ್ಮೆಂಟ್ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ದೀನಿ. ಸೊ ಡಬಲ್ ಟ್ಯಾಪ್ ಮಾಡಿ ಈಗ ಸ್ವೈಪ್ ಮಾಡ್ತಾ ಇದ್ದೀನಿ.
My investments.
ನೋಡಿ, ಮೈ ಇನ್ವೆಸ್ಟ್ಮೆಂಟ್ ಅಂತ ಬರುತ್ತೆ. ನೆಕ್ಸ್ಟ್ ಮೂರು ಟ್ಯಾಬ್ ಸಿಗುತ್ತೆ. ಒಂದು ಟಿ ಆರ್ ಐ ಮತ್ತು ಟಿಯರ್ ಟು ಎರಡೂ ಇರತಕ್ಕಂಥ ಟ್ಯಾಬು, ಇನ್ನೊಂದು ಟಿ ಆರ್ ಐ ಅಂದರೆ ರಿಟೈರ್ಮೆಂಟ್ ಅಕೌಂಟು, ಇನ್ನೊಂದು ಇನ್ವೆಸ್ಟ್ಮೆಂಟ್ ಅಕೌಂಟು. ಸೊ ನಾವಿಲ್ಲಿ ಮೊದ್ ನೋಡೋಣ.
Selected. Total investments. Tier I and two. Tab one of three.
ನೋಡಿ ನೋಡಿ total investment tier one ಮತ್ತು ಟಿಯರ್ ಟು ಎರಡು ತೋರಿಸ್ತಾ ಇದೆ. ಅದು ಸೆಲೆಕ್ಟ್ ಆಗಿರುತ್ತೆ, ನಾವು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಬೇಡ. ನೆಕ್ಸ್ಟ್ ಸ್ವೈಪ್ ಮಾಡೋಣ.
Tier I. Retirement account. Tab two of three.
ನೋಡಿ, T R I retirement account ಅಂತ ಹೇಳುತ್ತೆ. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Tier I. Retirement account. Tab two of three. Selected.
ನೋಡಿ, T R I retirement account tab two of three selected ಅಂತ ಹೇಳ್ತು. ಸೊ ಈಗ ನಾನು ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
Tier two. Investment account. Tab three of three.
ನೋಡಿ, tier two investment account ಅಂತ ಇದೆ. ನಾನು ಓಪನ್ ಮಾಡಿರೋದ್ರಿಂದ ತೋರಿಸ್ತಾ ಇದೆ. ನೀವು ಓಪನ್ ಮಾಡಿಲ್ಲ ಅದನ್ನ ಅಂದರೆ ತೋರಿಸಲ್ಲ ನಿಮಗೆ. ಸ್ವೈಪ್ ಮಾಡ್ತಾ ಇದ್ದೀನಿ.
Change goal button.
Change ಗೋಲ್ ಅಂತಿದೆ. ಸೊ ಇದು ಬೇಡ, ಇದನ್ನ ನೆಕ್ಸ್ಟ್ ಟ್ಯೂಟೋರಿಯಲ್ನಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
My retirement goal.
My retirement goal ಇದೆ, ಇದು ಕೂಡ ಬೇಡ, ನೆಕ್ಸ್ಟ್ ಟ್ಯೂಟೋರಿಯಲ್ನಲ್ಲಿ ತೋರಿಸ್ತೀನಿ ಎರಡನ್ನು ಕೂಡ.
Tier I retirement account.
ನೋಡಿ, ಈಗ ಡೀಟೇಲ್ಸ್ ಬರುತ್ತೆ. T R I retirement account ಎಷ್ಟು ಇನ್ವೆಸ್ಟ್ ಆಗಿದೆ ಏನು ಅಂತೇಳಿ ಸ್ವೈಪ್ ಮಾಡ್ತಾ ಇದ್ದೀನಿ.
fourteen eight sixty-six point eight four.
ಅಂದರೆ ಹದಿನಾಲ್ಕು ಲಕ್ಷದ ಎರಡು ಸಾವಿರದ ಒಂಬೈನೂರು ಚಿಲ್ಲರೆ ಅಮೌಂಟು ಒಟ್ಟು ಇನ್ವೆಸ್ಟ್ಮೆಂಟ್ ಇದೆ ನಂದು. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
Roiser.
Roy ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಗ್ರೋತ್ ಆಗಿದೆ ಅಂತೇಳಿ
ten point nine oh.
ten point nine growth rate ten point nine ಇದೆ. ಸ್ನೇಹಿತರೆ, ನಾನು ಈಗ ಆಲ್ರೆಡಿ ಡಿಫಾಲ್ಟ್ ಸ್ಕೀಮಿಂದ ಫಂಡ್ ಮ್ಯಾನೇಜರ್ನ ಚೇಂಜ್ ಮಾಡಿರೋದ್ರಿಂದ ನನಗೆ ಎಚ್ ಡಿ ಎಫ್ ಸಿ ತೋರಿಸುತ್ತೆ. ನೀವು ಡಿಫಾಲ್ಟ್ ಸ್ಕೀಮಲ್ಲಿದ್ದರೆ S B I, L I C ಮತ್ತು ಯು ಟಿ ಐ ಅಂತ ತೋರಿಸುತ್ತೆ. ಸೊ ಈಗ ನಾನು ಮತ್ತೆ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
N P S Trust C H D F C Pension Fund Management Scheme E I fifty point one.
ನೋಡಿ, H D F C pension fund manager E ಕೇಳಿಸ್ಕೊಳ್ಳಿ.
ten point nine N P S Trust C H D F C Pension Fund Management Limited Scheme E I fifty point one.
Scheme E fifty point one ಅಂತ ಇದೆ ಅಲ್ಲಿ. ಸೊ ಸ್ಕೀಮ್ ಇ ಇ ಅಂದ್ರೆ ಈಕ್ವಿಟಿ ಅಂತೇಳಿ. ಸೊ ನಿಮಗೆ ನೆಕ್ಸ್ಟ್ ಟ್ಯುಟೋರಿಯಲ್ನಲ್ಲಿ ಈಕ್ವಿಟಿ ಅಂದ್ರೆ ಏನು, ಗವರ್ಮೆಂಟ್ ಬಾಂಡ್ಸ್ ಅಂದ್ರೆ ಏನು, ಕಾರ್ಪೊರೇಟ್ ಬಾಂಡ್ಸ್ ಅಂದ್ರೆ ಏನು, ಅಥವಾ ಗವರ್ಮೆಂಟ್ ಸೆಕ್ಟರ್ ಅಂದ್ರೆ ಏನು, ಯೂನಿಟ್ಸ್ ಅಂದ್ರೆ ಏನು, ಮತ್ತೆ ಎನ್ ಎ ವಿ ಅಂದ್ರೆ ಏನು, ಇದನ್ನ ಮುಂದಿನ ಟ್ಯುಟೋರಿಯಲ್ ನಲ್ಲಿ ಪ್ರಶಾಂತ್ ಅವರು ತಿಳಿಸ್ಕೊಡ್ತಾರೆ. ಇದರಲ್ಲಿ ನೀವು ಜಸ್ಟ್ ಇ ಅಂದ್ರೆ ಏನು, ಜಿ ಅಂದ್ರೆ ಏನು, ಸಿ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ರೆ ವಿವರವಾದ ಒಂದು ಮಾಹಿತಿನ ಮುಂದಿನ ಟ್ಯುಟೋರಿಯಲ್ ನಲ್ಲಿ ತೋರಿಸ್ಕೊಡ್ತಾರೆ. ಸೊ ಈಗ ಇಲ್ಲಿ H D F C equity ಇಲ್ಲಿಗೆ ನಂದು ಫಿಫ್ಟಿ ಪಾಯಿಂಟ್ ಟೆನ್ ಪರ್ಸೆಂಟ್ನ ಇನ್ವೆಸ್ಟ್ ಮಾಡಿದ್ದಾರೆ. ಅಂದರೆ ನನ್ನ ಹದಿನಾಲ್ಕು ಲಕ್ಷ ಸಾವಿರದಲ್ಲಿ ಅಪ್ರಾಕ್ಸಿಮೇಟ್ ಒಂದು seven lakh forty thousand something ಅನ್ನ ಈಕ್ವಿಟಿಗೇನೆ ಇನ್ವೆಸ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
N P S Trust C H D F C Pension Fund Management Limited Scheme C I thirty point oh nine.
ನೋಡಿ, ಸ್ಕೀಮ್ ಸಿ ಅಂತ ಬರ್ತಾ ಇದೆ. ಎಚ್ ಡಿ ಎಫ್ ಸಿ ಅವ್ರದ್ದು ಸ್ಕೀಮ್ ಸಿ ಅಂದ್ರೆ ಸಿ ಅಂದ್ರೆ ಕಾರ್ಪೊರೇಟ್ ಸೆಕ್ಟರ್. ಸೊ ಇಲ್ಲಿಗೆ ತರ್ಟಿ ಪರ್ಸೆಂಟ್ ಅನ್ನ ಇನ್ವೆಸ್ಟ್ ಮಾಡಿದ್ದಾರೆ, ತರ್ಟಿ ಪಾಯಿಂಟ್ ನೈನ್ ಪರ್ಸೆಂಟ್ ಅನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಇಲ್ಲಿ ಕಾರ್ಪೊರೇಟ್ ಬಾಂಡ್ಗಳು ಇರ್ತವೆ, ಸೊ ಆ ಬಾಂಡ್ಗೆ ಇದನ್ನ ಇನ್ವೆಸ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
N P S Trust C H D F C Pension Fund Management Limited Scheme G I nineteen point eight.
ನೋಡಿ, ಸ್ಕೀಮ್ ಜಿ ಅಂದ್ರೆ ಎಚ್ ಡಿ ಎಫ್ ಸಿ ಅವರು ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ನನ್ನ ಅಮೌಂಟ್ ಅನ್ನ ಕೇವಲ ಹತ್ತೊಂಬತ್ತು ಪರ್ಸೆಂಟ್ ಅಷ್ಟನ್ನು ಮಾತ್ರ ಇಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಉಳಿದಂತೆ ಫಿಫ್ಟಿ ಪರ್ಸೆಂಟ್ನ ಈಕ್ವಿಟಿ ಶೇರ್ ಮಾರ್ಕೆಟಿಗೆ ಇನ್ವೆಸ್ಟ್ ಮಾಡಿದ್ದಾರೆ, ತರ್ಟಿ ಪರ್ಸೆಂಟ್ನ ಕಾರ್ಪೊರೇಟ್ ಬಾಂಡ್ಗಳಿಗೆ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನು ಟ್ವೆಂಟಿ ಸಮಥಿಂಗ್ ಅಂದ್ರೆ ನೈನ್ಟೀನ್ ಸಮಥಿಂಗ್ ಪರ್ಸೆಂಟೇಜ್ ಅನ್ನ ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ನಾವೀಗ ಏನೇನು ತಿಳ್ಕೊಂಡ್ವಿ, ಒಂದು ನಮ್ದು ಟೋಟಲ್ ಅಮೌಂಟ್ ಎಷ್ಟಿದೆ ಅಂತ ತಿಳ್ಕೊಂಡ್ವಿ, ಆರ್ ಒ ಐ ಎಷ್ಟಿದೆ ಅಂತ ತಿಳ್ಕೊಂಡ್ವಿ, ಮತ್ತೆ ನಮ್ಮ ಒಟ್ಟು ಅಮೌಂಟ್ನಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ನ ಯಾರ್ಯಾರಿಗೆ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ತಿಳ್ಕೊಂಡ್ವಿ. ಫಸ್ಟ್ ಎಸ್ ಬಿ ಐ ತೋರಿಸುತ್ತೆ, ಎಲ್ ಐ ಸಿ ಮತ್ತೆ ಯು ಟಿ ಐ ಮೂರು ತೋರಿಸುತ್ತೆ. ಮೂರಕ್ಕೂ ಡಿವೈಡ್ ಮಾಡಿರ್ತಾರೆ, ಮೂವತ್ತ್ಮೂರು ಮೂವತ್ತ್ಮೂರು ಒಂದಕ್ಕೆ ಮೂವತ್ತ್ನಾಲ್ಕೇನೋ ಬರುತ್ತೆ, ಅದನ್ನ ಡಿವೈಡ್ ಮಾಡಿರ್ತಾರೆ. ಸೊ ಈಗ ನಾನು ಮತ್ತೆ ಸ್ವೈಪ್ ಮಾಡ್ತಾ ಇದ್ದೀನಿ ರೈಟ್ಗೆ.
Amount invested A.
ನೋಡಿ, amount invested A
nine forty-four thousand five point oh oh.
ನೋಡಿ ಎಷ್ಟು ಇನ್ವೆಸ್ಟ್ ಮಾಡಿದರೆ ಟೋಟಲ್ ಅಮೌಂಟು ನನ್ನದೇನು ಸ್ಯಾಲ್ರಿ ಕಟ್ಟಾಗುತ್ತೆ ಅದು, ಜೊತೆಗೆ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಏನು ಫೋರ್ಟೀನ್ ಪರ್ಸೆಂಟ್ ಬರುತ್ತೆ ಅದು, ಒಟ್ಟು ಒಂದು ತಿಂಗಳಿಗೆ ಟ್ವೆಂಟಿ ಫೋರ್ ಪರ್ಸೆಂಟು ಸರ್ಕಾರ ಮತ್ತೆ ನಮ್ಮದು ಸೇರಿಸಿ ಒಟ್ಟು ಎರಡು ಸಾವಿರದ ಹದಿನಾಲ್ಕರಿಂದ ಹದಿನಾಲ್ಕು ಆಗಸ್ಟಿಂದ ಇಲ್ಲಿವರೆಗೆ ಒಟ್ಟು ಒಂಬತ್ತು ಲಕ್ಷದ ನಲವತ್ನಾಲ್ಕು ಸಾವಿರ ಅಮೌಂಟನ್ನು ನಂದು ಪ್ಲಸ್ ಸರ್ಕಾರದ ಸೇರಿ ಒಟ್ಟು ಇನ್ವೆಸ್ಟ್ ಮಾಡಿರೋದು ನಾನು NPS ಅಲ್ಲಿ. Next
Amount withdrawn B.
Amount withdrawn B, ನಾವು ಯಾವ್ದಾದ್ರು ಅಮೌಂಟ್ ವಿತ್ಡ್ರಾನ್ ಮಾಡಿದ್ರೆ ಅದನ್ನ ತೋರಿಸುತ್ತೆ. ಇಲ್ಲಿ ನಾನು ಯಾವುದು ವಿತ್ಡ್ರಾ ಮಾಡಿಲ್ಲ, ಅದಕ್ಕೆ ಝೀರೋ ತೋರಿಸುತ್ತೆ.
zero point oh oh.
Okay, next C.
Value Of investment C.
Value of investment C ಅಂದ್ರೆ ಒಟ್ಟು ಎಷ್ಟಿದೆ ಅಂತೇಳಿ.
fourteen sixty-six point eight four.
ಇಲ್ಲಿ ನೋಡಿ, ವ್ಯಾಲ್ಯೂ ಸಿ ಅಂತ ಇದೆಯಲ್ಲ, ಇದು ಒಟ್ಟು ನಾವು ನಮ್ಮ ಇನ್ವೆಸ್ಟ್ಮೆಂಟು ಪ್ಲಸ್ ಅದಕ್ಕೆ ಬಂದಿರತಕ್ಕಂತಹ ಲಾಭ ಎರಡನ್ನು ಸೇರಿ ಹದಿನಾಲ್ಕು ಲಕ್ಷದ ಸಾವಿರ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. Next
Notional gain loss D equals C dash A plus B.
ನೋಡಿ, ಇಲ್ಲಿ ನೋಷನಲ್ ಲಾಸ್ ಮತ್ತೆ ಗೇನು, ಎ ಮತ್ತೆ ಸಿ ಇವೆರಡನ್ನ ಕೂಡಿದ ನಂತರದಲ್ಲಿ ಉಳಿದ ಮೊತ್ತ ಏನಿದೆ ನೋಡೋಣ.
five thirty-eight thousand nine hundred sixty-one point eight four.
ಅಂದ್ರೆ ಐದು ಲಕ್ಷದ ಮೂವತ್ತೆಂಟು ಸಾವಿರ. ಈಗ ಎ ಮತ್ತೆ ಸಿ ಇದೆಯಲ್ಲ, ಸಿ ಮೊತ್ತ ಏನಿದೆ ಅದರಲ್ಲಿ ಎ ಮೊತ್ತವನ್ನ ಮೈನಸ್ ಮಾಡಿದ್ರೆ ಉಳಿಯೋ ಮೊತ್ತ ಎಷ್ಟು? ಐದು ಲಕ್ಷದ ಮೂವತ್ತೆಂಟು ಸಾವಿರ ಚಿಲ್ಲರೆ ಉಳಿಯುತ್ತೆ. ಇದು ನನಗೆ ಬಂದಿರತಕ್ಕಂತಹ ಲಾಭಾಂಶ. It it means ನನ್ನ ಇನ್ವೆಸ್ಟ್ಮೆಂಟು ಮತ್ತೆ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಏನಿದೆ ಅವೆರಡೂ ಇನ್ವೆಸ್ಟ್ಮೆಂಟ್ ಮೇಲೆ ಬಂದಿರತಕ್ಕಂತಹ ಲಾಭ ಐದು ಲಕ್ಷದ ಮೂವತ್ತೆಂಟು ಸಾವಿರ. ಹನ್ನೊಂದು ವರ್ಷಕ್ಕೆ ಐದು ಲಕ್ಷದ ಮೂವತ್ತೆಂಟು ಸಾವಿರ ಲಾಭ ನನಗೆ ಬಂದಿದೆ. ಸೊ ಇದನ್ನ ನೀವು ತಿಳ್ಕೊಬಹುದು. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
My investment funds.
Next swipe ಮಾಡಿದ್ರೆ my investment fund ಅಂತ ಬರುತ್ತೆ. ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿದಾಗ ನಾನು ಅಲ್ಲಿ ನಿಮಗೆ ಪರ್ಸೆಂಟೇಜ್ ತೋರಿಸುತ್ತೆ, ಫಿಫ್ಟಿ ಪರ್ಸೆಂಟು, ತರ್ಟಿ ಪರ್ಸೆಂಟು ಮತ್ತು ನೈನ್ಟೀನ್ ಪರ್ಸೆಂಟ್ ಅಂತ. ಸೊ ಇಲ್ಲಿ ಎಷ್ಟೆಷ್ಟು ಮೊತ್ತವನ್ನು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದು ತೋರಿಸುತ್ತೆ. ಈಗ ಸ್ವೈಪ್ ಮಾಡ್ತಾ ಇದ್ದೀನಿ ನಾನು ರೈಟ್ಗೆ.
My investment funds.
My investment ಫಂಡಲ್ಲಿ
N P S Trust C H D F C Pension Fund Management Limited Scheme E T I. T I Retirement Account. thirteen thousand eight hundred forty-eight point three six eight one. Units. fifty-three point six five four one. N A V. seven forty-three thousand twenty-one point seven two. Amount.
ನೋಡಿ, ಇಲ್ಲಿ ಸ್ಕೀಮ್ ಇ ಈಕ್ವಿಟಿಗೆ ಒಟ್ಟು ಏಳು ಲಕ್ಷದ ನಲವತ್ತು ಸಾವಿರನ ಇನ್ವೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಯೂನಿಟ್ಸ್ ಬಂದು ಹದಿಮೂರು ಸಾವಿರ ಚಿಲ್ಲರೆ ಯೂನಿಟ್ಸ್ ಇದೆ. ಆ ಯೂನಿಟ್ಸ್ಗೆ ಎನ್ ಎ ವಿ ಒಟ್ಟು ಐವತ್ಮೂರು ರೂಪಾಯಿ ಇದೆ. ಅಂದರೆ ಎನ್ ಎ ವಿ ಐವತ್ಮೂರು ರೂಪಾಯಿ ಏನಿದೆ, ಇದನ್ನ ಹದಿಮೂರು ಸಾವಿರ ಚಿಲ್ಲರೆ ಯೂನಿಟ್ಸ್ ಇದೆಯಲ್ಲ ಅದಕ್ಕೆ ಅದರಿಂದ ಗುಣಿಸಿದ್ರೆ ಒಟ್ಟು ನಾವು ಏಳು ಲಕ್ಷದ ನಲವತ್ತೊಂದು ಸಾವಿರ ಚಿಲ್ಲರೆ ಅಮೌಂಟ್ ಬರುತ್ತೆ. ಸೊ ಈ ನಾನು ಆವಾಗಲೇ ಹೇಳ್ದಂಗೆ ಈ ಯೂನಿಟ್ಸು ಮತ್ತು ಎನ್ ಎ ವಿ ಇವೆಲ್ಲ ಶೇರು ಮಾರುಕಟ್ಟೆಗೆ ಸಂಬಂಧಪಟ್ಟಿದ್ದು. ಇದನ್ನ ಯಾವ ಥರ ಅರ್ಥೈಸ್ಕೊಳ್ಬೇಕು ಅನ್ನೋದನ್ನ ನೆಕ್ಸ್ಟ್ ಟ್ಯೂಟೋರಿಯಲ್ನಲ್ಲಿ ಪ್ರಶಾಂತ್ ಅವರು ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ. ಅಂದರೆ ಈಗ ನಾನು ತೋರಿಸಿದ್ದು ಈಕ್ವಿಟಿಲಿ ಈಕ್ವಿಟಿಲಿ ಇವರು ನಂದು ಏಳು ಲಕ್ಷ ಚಿಲ್ಲರೆ ಇನ್ವೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಹದಿಮೂರು ಸಾವಿರ ಚಿಲ್ಲರೆ ಯೂನಿಟ್ಸ್ ಇದೆ. ಒಂದು ಯೂನಿಟ್ನ ಬೆಲೆ ಐವತ್ಮೂರು ರೂಪಾಯಿ. ಸೊ ಈಗ ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ ರೈಟ್ಗೆ.
N P S Trust C H D F C Pension Fund Management Limited Scheme C T I. T I Retirement Account. fifteen thousand three hundred fifty-two point two one nine five. Units. twenty-nine point oh seven oh one. N A V. four forty-six thousand two hundred ninety point five five. Amount.
ನೋಡಿ, ಇಲ್ಲಿ ಕಾರ್ಪೊರೇಟ್ ಸೆಕ್ಟರ್ಗೆ ಅವರು ನಾಲ್ಕು ಲಕ್ಷ ಚಿಲ್ಲರೆ ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಒಟ್ಟು ಅದ್ರ ಯೂನಿಟ್ಸ್ ಬಂದು ಹದಿನೈದು ಸಾವಿರ ಚಿಲ್ಲರೆ ಇದೆ. ಅದಕ್ಕೆ ಒಂದು ಯೂನಿಟ್ನ ಬೆಲೆ ಇಪ್ಪತ್ತೊಂಬತ್ತು ರೂಪಾಯಿ ಇದೆ. ನೆಕ್ಸ್ಟ್ ಸ್ವೈಪ್ ಮಾಡ್ತಾ ಇದ್ದೀನಿ.
N P S Trust C H D F C Pension Fund Management Limited Scheme G T I. T I Retirement Account. ten thousand four hundred forty-nine point two two five two. Units. twenty-eight point one oh three oh. N A V. two ninety-three thousand six hundred fifty-four point five seven. Amount.
ನೋಡಿ, ಗೌರ್ಮೆಂಟ್ಗೆ ಸುಮಾರು ಎರಡು ಲಕ್ಷ ತೊಂಬತ್ತು ಸಾವಿರ ಚಿಲ್ಲರೆನ ಇನ್ವೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಒಟ್ಟು ಯೂನಿಟ್ಸ್ ಹತ್ತು ಸಾವಿರ ಚಿಲ್ಲರೆ ಯೂನಿಟ್ಸ್ ಇದೆ. ಇದರ ಒಂದು ಯೂನಿಟ್ನ ಬೆಲೆ ಇಪ್ಪತ್ತೆಂಟು ರೂಪಾಯಿ ಮೂವತ್ತು ಪೈಸೆ ಇದೆ. ಹೀಗೆ ನಾವು ಈ ಒಂದು ವಿಭಾಗದಲ್ಲಿ ಎಷ್ಟು ಅಮೌಂಟು ಯಾವ್ಯಾವ ಫಂಡಲ್ಲಿ ಇನ್ವೆಸ್ಟ್ ಆಗಿದೆ, ಅದರ ಗ್ರೋತ್ ರೇಟ್ ಎಷ್ಟು ಮತ್ತು ನಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು, ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಎಷ್ಟು, ಇವೆಲ್ಲವನ್ನು ಕೂಡ ಈ ಒಂದು ಟ್ಯುಟೋರಿಯಲ್ನಲ್ಲಿ ತಿಳ್ಕೊಂಡಿದ್ದೀವಿ. ಮುಂದಿನ ಟ್ಯುಟೋರಿಯಲ್ನಲ್ಲಿ ನಾವು ಈಗಾಗಲೇ ಹೇಳ್ದಂಗೆ ಎನ್ ಎ ವಿ ಅಂದ್ರೇನು, ಈಕ್ವಿಟಿ ಅಂದ್ರೇನು, ಕಾರ್ಪೊರೇಟ್ ಬಾಂಡ್ ಅಂದ್ರೇನು, ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಇನ್ವೆಸ್ಟ್ ಅಂದರೆ ಏನು ಮತ್ತು ಎನ್ ಎ ವಿ ಯೂನಿಟ್ಸ್ ಇವೆಲ್ಲದ್ರ ಬಗ್ಗೆ ವಿಸ್ತೃತವಾಗಿ ತಿಳ್ಕೊಳ್ಳೋಣ. ನಮ್ಮ ಮುಂದಿನ ಟ್ಯುಟೋರಿಯಲ್ನ ತಪ್ಪದೇನೆ ಕೇಳಿ, ಹಾಗೆಯೇ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.